ಒಬ್ಬನನ್ನ ಮಹಾಭ್ರಷ್ಟ ಅಂತ ಆರೋಪ ಮಾಡೋದು, 2 ದಿನ ಬಿಟ್ಟು ನೋಡಿದ್ರೆ ಅವನ ಜೊತೆಗೇನೆ ಸರ್ಕಾರ ರಚನೆ ಮಾಡೋದು, ಅವರು ಭ್ರಷ್ಟಾಚಾರಿಗಳು ಅಂತ ಭಾಷಣ ಮಾಡೋದು, ಅಧಿಕಾರಕ್ಕೆ ಬಂದ್ರೆ ಅದೇ ಭ್ರಷ್ಟಾಚಾರವನ್ನ ತಾವೇ ಮುಚ್ಚಾಕೋದು. ಹೀಗೆ ತಾವು ಹೇಳೋದಿಕ್ಕೂ ನಿಜವಾಗಿ ಮಾಡೋದಿಕ್ಕೂ ಒಂದಕ್ಕೊಂದು ಸಂಬಂಧನೇ ಇರದಂಥ ಪಕ್ಷ ಹಾಗೂ ನಾಯಕರು ಯಾರು ಗೊತ್ತಾ? ಸರಿಯಾಗಿ ಊಹೆ ಮಾಡಿದ್ದೀರಿ, ಅದು bjp ಹಾಗೂ ಪ್ರಧಾನಿ ಮೋದಿ. Vadra ಹಗರಣ, Vadra ಭ್ರಷ್ಟಾಚಾರ, ಸೋನಿಯಾ ಗಾಂಧಿ ಕುಟುಂಬದ ಹಗರಣ ಅಂತ 2014ರ ಚುನಾವಣೆ ಯುದ್ಧಕ್ಕೂ ಭಾಷಣ ಮಾಡಿಕೊಂಡು ಹೋದಂಥ ಮೋದಿ ಹಾಗೂ bjp ಅಧಿಕಾರಕ್ಕೆ ಬಂದ ಮೇಲೆ ಮಾಡಿದ್ದೇನು? ಅದೇ ಸೋನಿಯಾ ಗಾಂಧಿ ಅವರ ಅಳಿಯ ರಾಬರ್ಟ್ ವಾದ್ರಾನ ಅಕ್ರಮವನ್ನ ಸ್ವತಃ bjp ಸರ್ಕಾರನೇ ಮುಚ್ಚಾಕಿದೆ. ಅದಕ್ಕಾಗಿ ಅದು ಸಾಕಷ್ಟು ದೊಡ್ಡ ಮೊತ್ತದ ಶುಲ್ಕವನ್ನು ಪಡೆದುಕೊಂಡಿದೆ. bjp ಹೇಳಿದ ಹಾಗೆ Vadra ದೇಶಕ್ಕೆ ಮೋಸ ಮಾಡಿದ್ರೆ ಆ ಮೋಸವನ್ನ ಮುಚ್ಚಾಕಿದಂಥ bjp ಮಾಡಿದ್ದೇನಾಗಿದ್ರೆ ಅದು ಮಹಾ ಮೋಸ ಅಲ್ವಾ? ಅಸಲಿಯತ್ತೇನಂದ್ರೆ ಬಿಜೆಪಿಗೆ 170 ಕೋಟಿ ರೂಪಾಯಿ ಸಂದಾಯವಾಗ್ತಾ ಇದ್ದಾಗೇನೆ ಹರಿಯಾಣದ ಪ್ರಕರಣದಲ್ಲಿ ವಾದ್ರಾಗೂ ಆತನೊಂದಿಗೆ ವ್ಯವಹಾರ ಹೊಂದಿರುವಂತಹ ರಿಯಲ್ ಎಸ್ಟೇಟ್ ಸಂಸ್ಥೆ DLFಗೂ ಕ್ಲೀನ್ ಚೀಟ್ ಸಿಕ್ಕಿದೆ. ಈ ಕಂಪನಿ bjp ಬಿಟ್ಟರೆ ಇನ್ನು ಯಾವುದೇ ರಾಜಕೀಯ ಪಕ್ಷಕ್ಕಾಗಿ ಚುನಾವಣಾ ಬಾಂಡ್ಗಳನ್ನು ಖರೀದಿ ಮಾಡಿದ್ದೇ ಇಲ್ಲ. ಅಂತೂ ಮೋಸ ಮುಚ್ಚಾಕೋದಿಕ್ಕೆ, ವ್ಯವಹಾರ ಕುದುರಿಸೋದಿಕ್ಕಾಗಿ ಚುನಾವಣಾ ಬಾಂಡ್ ಬಳಕೆಯಾಗಿರೋದು ಇಲ್ಲಿ ಸ್ಪಷ್ಟ ಆಗಿದೆ. ಮೊದಲು ನಿಯಮ ಉಲ್ಲಂಘನೆಯ ಆರೋಪ, ಆದ್ರೆ ಯಾವಾಗ ಕೋಟಿಗಟ್ಟಲೆ ಹಣ ಹರಿದು ಬಂತು ಆಮೇಲೆ ನಿಯಮ ಉಲ್ಲಂಘನೆ ಆಗೇ ಇಲ್ಲ ಅನ್ನುವಂಥ ಸಮಜಾಯಿಷಿ. ಹೇಗಿದೆ ಅಲ್ವಾ ಈ ಜಾದು? ಸ್ವಲ್ಪ ಇಲ್ಲಿ ನಾವು ನೆನ್ಪು ಮಾಡ್ಕೊಳ್ಳೋದಾದ್ರೆ 2018ರ ಸೆಪ್ಟೆಂಬರ್ನಲ್ಲಿ ಹರಿಯಾಣ ಪೊಲೀಸರು ಉದ್ಯಮಿ ಹಾಗೂ ಪ್ರಿಯಾಂಕಾ ಗಾಂಧಿ ಪತಿ Robert Vadra ಮತ್ತು real estate company DLF group ಹಾಗೂ ಇತರರ ವಿರುದ್ಧ ಗುರುಗ್ರಾಮ್ನಲ್ಲಿನ ಭೂ ವ್ಯವಹಾರಗಳಲ್ಲಿ ಭ್ರಷ್ಟಾಚಾರ ಮತ್ತು ವಂಚನೆಯ ಕೇಸನ್ನು ಹಾಕ್ತಾರೆ. ಕಾಂಗ್ರೆಸ್ ನಾಯಕಿ ಸೋನಿಯಾ ಗಾಂಧಿ ಅವರ ಅಳಿಯ Vadra ಮಾಡಿಕೊಂಡಿದ್ದಂತಹ ಭೂ ವ್ಯವಹಾರಗಳ ವಿಚಾರವನ್ನೇ 2014ರ ಚುನಾವಣಾ ಪ್ರಚಾರದಲ್ಲಿ bjp ಪ್ರಮುಖವಾಗಿ ಕಾಂಗ್ರೆಸ್ ವಿರುದ್ಧ ಬಳಸಿಕೊಳ್ಳುತ್ತೆ ಮತ್ತೆ ಗೆದ್ದು ಬಿಡುತ್ತೆ. ಮೋದಿ ಅವರು ಪ್ರಧಾನಿ ಆದ ಕೂಡಲೇ Robert Vadra ಮಾಡಿರುವಂತಹ ಭ್ರಷ್ಟಾಚಾರ ಪ್ರಕರಣದ ಸಮಗ್ರ ತನಿಖೆ ನಡೆದು ಅವರು ಜೈಲಿಗೆ ಹೋಗ್ಬೇಕಾಗಿತ್ತು. ಆದ್ರೆ ಆಮೇಲೆ ಸದ್ದಿಲ್ಲದೆ ಆದದ್ದೇ ಬೇರೆ. ಇಡೀ ಕೇಸ್ ಅಚ್ಚರಿಯ ತಿರುವನ್ನು ಪಡೆದುಕೊಂಡು ಬಿಡುತ್ತೆ. ಭೂ ವ್ಯವಹಾರಗಳಲ್ಲಿ ಯಾವುದೇ ಅಕ್ರಮ ನಡೆದಿಲ್ಲ ಅಂತ 2023ರ ಏಪ್ರಿಲ್ನಲ್ಲಿ ಹರಿಯಾಣ bjp ಸರ್ಕಾರ ಹೈಕೋರ್ಟ್ ಮುಂದೆ ಹೇಳುತ್ತೆ. ಅದನ್ನ ಉಲ್ಲೇಖಿಸಿ Vadra ತಾನು ದೋಷಮುಕ್ತ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಬರೆದುಕೊಂಡಾಗ ಅದು ಎಲ್ರಿಗೂ ಕ್ಲೀನ್ ಚಿಟ್ ಮಾತ್ರ ಅಂತ ಸರ್ಕಾರ ಸಮಜಾಯಿಷಿಯನ್ನ ಕೊಡುತ್ತೆ. ಈಗ ಚುನಾವಣಾ ಆಯೋಗ ಬಿಡುಗಡೆ ಮಾಡಿರುವಂತಹ ಈ ಚುನಾವಣಾ ಬಾಂಡ್ ವಿವರ ಅಸಲಿ ಕಥೆಯನ್ನ ಬಿಚ್ಚಿಟ್ಟಿದೆ. 2019ರ ಅಕ್ಟೋಬರ್ನಿಂದ 2022ರ ನವೆಂಬರ್ವರೆಗೆ DLF company ಬಿಜೆಪಿಗೆ 170 ಕೋಟಿ ರೂಪಾಯಿಗಳನ್ನ ದೇಣಿಗೆ ನೀಡಿರುವಂತಹ ವಿಚಾರ ಬಯಲಾಗಿದೆ. DLF commercial developers limited, DLF garden city Indore private limited ಮತ್ತು DLF luxury homes limited ಅನ್ನುವಂಥ 3 ಕಂಪನಿಗಳ ಹೆಸರಲ್ಲಿ ಬಾಂಡ್ ಖರೀದಿ ನಡೆದಿದೆ. ಈ ಎಲ್ಲಾ ಬಾಂಡ್ಗಳ ಏಕೈಕ ಫಲಾನುಭವಿ bjp.
ಆ ಪಕ್ಷ ಬಿಟ್ರೆ ಇನ್ಯಾವುದೇ ಬೇರೆ ರಾಜಕೀಯ ಪಕ್ಷಕ್ಕೆ DLF group ದೇಣಿಗೆಯನ್ನ ನೀಡಿದ್ದೇ ಇಲ್ಲ. DLF ಖರೀದಿಸಿರುವಂತಹ ಬಾಂಡ್ಗಳ ವಿವರ ಈ ರೀತಿ ಇದೆ. 2022ರ ಜನವರಿ 10ರಂದು DLF commercial developers ಹೆಸರಲ್ಲಿ 50 ಕೋಟಿಯ ಬಾಂಡ್ ಖರೀದಿ ಮಾಡಲಾಗಿದೆ. ಅದು ನಗದೀಕರಣಗೊಂಡಂತಹ ದಿನಾಂಕ 2022ರ ಜನವರಿ 17. 2022ರ ಏಪ್ರಿಲ್ 7ರಂದು DLF commercial developers ಹೆಸರಲ್ಲಿ 40 ಕೋಟಿಯ ಬಾಂಡ್ ಖರೀದಿ ಮಾಡಲಾಗಿದೆ. ಅದು ನಗದೀಕರಣಗೊಂಡಂತಹ ದಿನಾಂಕ 2022ರ ಏಪ್ರಿಲ್ 18. 2019ರ ಅಕ್ಟೋಬರ್ 9ರಂದು DLF commercial developers ಮತ್ತು DLF luxury homes ಹೆಸರಲ್ಲಿ 25 ಕೋಟಿಯ ಬಾಂಡ್ ಖರೀದಿ. ಅದು ನಗದೀಕರಣಗೊಂಡಂತಹ ದಿನಾಂಕ 2019ರ ಅಕ್ಟೋಬರ್ 11. 2022ರ ನವೆಂಬರ್ 15ರಂದು DLF garden city Indore ಮತ್ತು DLF luxury homes ಹೆಸರಲ್ಲಿ 25 ಕೋಟಿಯ ಬಾಂಡ್ ಖರೀದಿ. ಅದು ನಗದೀಕರಣಗೊಂಡಂತಹ ದಿನಾಂಕ 2022ರ ನವೆಂಬರ್ 16. 2020ರ ಜನವರಿ 15ರಂದು DLF commercial developers ಹೆಸರಲ್ಲಿ 15 ಕೋಟಿಯ ಬಾಂಡ್ ಖರೀದಿ ಮಾಡಲಾಗಿದೆ. ಅದು ನಗದೀಕರಣಗೊಂಡಂತಹ ದಿನಾಂಕ 2020ರ ಜನವರಿ 21. 2021ರ ಏಪ್ರಿಲ್ 7ರಂದು DLF commercial developers ಮತ್ತು DLF luxury homes ಹೆಸರಲ್ಲಿ 15 ಕೋಟಿಯ ಬಾಂಡ್ ಖರೀದಿ. ಅದು ನಗದೀಕರಣಗೊಂಡಂತಹ ದಿನಾಂಕ 2021ರ ಏಪ್ರಿಲ್ 12. ಈ DLF group 1946ರಲ್ಲಿ ಚೌಧರಿ ರಾಘವೇಂದ್ರ ಸಿಂಗ್ ಅನ್ನೋರಿಂದ ಸ್ಥಾಪಿತವಾದುದು. ಆರಂಭದಿಂದಲೂ ಅದು ತೊಡಗಿಸಿಕೊಂಡಿದ್ದು ರಿಯಲ್ ಎಸ್ಟೇಟ್ ವಲಯದಲ್ಲಿ. ವಿಶೇಷವಾಗಿ ಹರಿಯಾಣ, ದೆಹಲಿ ಮತ್ತು ಉತ್ತರ ಪ್ರದೇಶಗಳಲ್ಲಿ ಅದರ ವ್ಯವಹಾರಗಳಿವೆ. 2022-23ರ ಹಣಕಾಸು ವರ್ಷದಲ್ಲಿ ಅದರ ವಹಿವಾಟು 6,012 ಕೋಟಿ ರೂಪಾಯಿಗಳಾಗಿತ್ತು. ನಿವ್ವಳ ಲಾಭ 2,051 ಕೋಟಿ ರೂಪಾಯಿ ದಾಖಲಾಗಿತ್ತು. ಈ ಗ್ರೂಪ್ ವಾದ್ರಾ ಒಡೆತನದ ಕಂಪನಿಯಿಂದ ಭೂಮಿ ಖರೀದಿಸಿದ್ದನ್ನ ಹರಿಯಾಣ ಸರ್ಕಾರ ರದ್ದುಗೊಳಿಸಿದ ನಂತರ 2012ರಲ್ಲಿ ಸುದ್ದಿಯಾಯಿತು. 2008ರಲ್ಲಿ ವಾದ್ರಾ ಒಡೆತನದ ಸ್ಕೈಲೈಟ್ ಹಾಸ್ಪಿಟಾಲಿಟಿ ಸಂಸ್ಥೆ ಗುರುಗ್ರಾಮ್ನಲ್ಲಿ 3.5 ಎಕರೆ ಭೂಮಿಯನ್ನ 7.5 ಕೋಟಿ ರೂಪಾಯಿಗೆ ಖರೀದಿ ಮಾಡಿತ್ತು. ತಿಂಗಳ ನಂತರ ಅದನ್ನ 7 ಪಟ್ಟು ಹೆಚ್ಚು ಮೊತ್ತಕ್ಕೆ ಅಂದ್ರೆ 58 ಕೋಟಿಗೆ DLF ಖರೀದಿ ಮಾಡಿತು. ಹಲವು ಕಂತುಗಳಲ್ಲಿ ಹಣ ಪಾವತಿಸಿತ್ತು. 2012ರಲ್ಲಿ ಅಶೋಕ್ ಖೆಮ್ಕಾ ಎನ್ನುವಂಥ IAS ಅಧಿಕಾರಿ ಈ ಲ್ಯಾಂಡ್ ಡೀಲ್ನಲ್ಲಿ ದೋಷ ಇರೋದನ್ನ ಗಮನಿಸಿ DLFಗೆ ಮಾಡಲಾಗಿದ್ದಂಥ ಮಾಲೀಕತ್ವ ವರ್ಗಾವಣೆಯನ್ನು ರದ್ದುಗೊಳಿಸಿದ್ರು. ಇದರಿಂದಾಗಿ ಆ ಅಧಿಕಾರಿ ಆಗಿನ ಕಾಂಗ್ರೆಸ್ ಸರ್ಕಾರದ ಮುಖ್ಯಮಂತ್ರಿ ಭೂಪೇಂದರ್ ಸಿಂಗ್ ಹೂಡಾ ಅವರ ಆದೇಶದ ಮೇರೆಗೆ ವರ್ಗಾವಣೆ ಆಗುವಂತಾಯಿತು. ಇದೆಲ್ಲ ವಿಚಾರವನ್ನ 2014ರಲ್ಲಿ bjp ತನ್ನ ಚುನಾವಣಾ ಪ್ರಚಾರದಲ್ಲಿ ಅಸ್ತ್ರವಾಗಿ ಬಳಸ್ಕೊಳ್ತು. ಹರಿಯಾಣದಲ್ಲಿ bjp ಅಧಿಕಾರಕ್ಕೆ ಬಂದಂತಹ 4 ವರ್ಷಗಳ ನಂತರ 2018ರ ಸೆಪ್ಟೆಂಬರ್ 1ರಂದು ಪೊಲೀಸರು ವಾದ್ರಾ, ಹೂಡಾ, DLF ಅಧಿಕಾರಿಗಳ ವಿರುದ್ಧ ಕ್ರಿಮಿನಲ್ ಪಿತೂರಿ, ವಂಚನೆ, ಫೋರ್ಜರಿ ಮತ್ತು ಭ್ರಷ್ಟಾಚಾರ ತಡೆ ಕಾಯ್ದೆಗಳ ಸೆಕ್ಷನ್ಗಳ ಅಡಿಯಲ್ಲಿ ಕೇಸನ್ನು ದಾಖಲಿಸಿದರು. 2019ರ ಜನವರಿಯಲ್ಲಿ ಭೂ ಹಂಚಿಕೆಯ ಮತ್ತೊಂದು ಪ್ರಕರಣದಲ್ಲಿನ ಅಕ್ರಮಗಳ ಆರೋಪದ ಮೇಲೆ DLF ಕಚೇರಿಗಳ ಮೇಲೆ CBI raid ನಡೆಯಿತು. 2019ರ ಅಕ್ಟೋಬರ್ನಲ್ಲಿ ಚುನಾವಣಾ ಬಾಂಡ್ಗಳ ಮೂಲಕ DLF ಬಿಜೆಪಿಗೆ ತನ್ನ ಮೊದಲ ದೇಣಿಗೆಯನ್ನ ನೀಡಿತು ಅನ್ನೋದು ಮೊನ್ನೆ ಬಿಡುಗಡೆಯಾಗಿರುವಂತಹ ಈ ಚುನಾವಣಾ ಬಾಂಡ್ ವಿವರಗಳಿಂದ ಗೊತ್ತಾಗ್ತಾ ಇದೆ. ಅದಾದ ಬಳಿಕ 2020, 2021 ಮತ್ತು 2022ರವರೆಗೂ ಅದು ಬಿಜೆಪಿಗೆ ಹಣವನ್ನ ನೀಡ್ತಾನೆ ಇತ್ತು.
2022ರ ನವೆಂಬರ್ನಲ್ಲಿ ಕಡೆಯದಾಗಿ ಅದು ಬಾಂಡ್ಗಳನ್ನು ಖರೀದಿ ಮಾಡಿತ್ತು. 5 ತಿಂಗಳ ನಂತರ 2023ರ ಏಪ್ರಿಲ್ 19ರಂದು ವಿಚಾರಣೆಯ ಸಂದರ್ಭ ಹರಿಯಾಣ ಸರ್ಕಾರ Vadra ಮತ್ತು DLF ನಡುವಿನ ಲ್ಯಾಂಡ್ ಡೀಲ್ನಲ್ಲಿ ಯಾವುದೇ ಅಕ್ರಮ ನಡೆದಿಲ್ಲ ಅಂತ ಪಂಜಾಬ್ ಮತ್ತು ಹರಿಯಾಣ ಹೈಕೋರ್ಟ್ ಎದುರು ಹೇಳ್ತು. ಆಗ ತಾನು ದೋಷ ಮುಕ್ತ ಅಂತ Vadra ಹೇಳ್ಕೊಂಡಾಗ ಅದು ಕ್ಲೀನ್ ಚಿಟ್ ಅಲ್ಲ ಅಂತ ಹೇಳಿದಂತಹ ಸರ್ಕಾರ ಹೆಚ್ಚಿನ ತನಿಖೆಗಾಗಿ SIT ರಚಿಸಲಾಗಿದೆ ಅಂತ ಹೇಳಿತ್ತು. ತನಿಖೆಯನ್ನ ಕಳೆದ 5 ವರ್ಷಗಳಿಂದ ಎಳೆದುಕೊಂಡು ಬರಲಾಗ್ತಾ ಇರೋದಕ್ಕೆ 2023ರ ನವೆಂಬರ್ನಲ್ಲಿ ಆಕ್ಷೇಪ ಎತ್ತಿದಂತಹ ಹೈಕೋರ್ಟ್ ಆದಷ್ಟು ಬೇಗ ಮುಗಿಸೋದಕ್ಕೆ ಸೂಚಿಸಿತ್ತು. ಅದೇ ತಿಂಗಳು ಮತ್ತೊಂದು ಕಂಪನಿ ವಿರುದ್ಧದ ಮನಿ ಲ್ಯಾಂಡ್ರಿಂಗ್ ತನಿಖೆಯ ನೆಪದಲ್ಲಿ ಗುರುಗ್ರಾಮ್ನಲ್ಲಿನ DLF ಕಚೇರಿಗಳ ಮೇಲೆ ED raid ನಡೀತು. 2023 ಮತ್ತು 2024ರಲ್ಲಿ DLF ಯಾವುದೇ ಚುನಾವಣಾ ಬಾಂಡನ್ನು ಖರೀದಿ ಮಾಡಿಲ್ಲ ಅನ್ನೋದು ಅಸಲಿ ವಿಚಾರ. bjp ಬಣ್ಣ ಎಂಥದ್ದು ಅಂತ ತಿಳಿಯೋದಕ್ಕೆ ಇದಕ್ಕಿಂತ ಇನ್ನೇನು ಬೇಕು? ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲಿ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಪ್ರೆಸ್ ಮಾಡಿ.